ಮಂಜುನಾಥ್ ಅವರು ಭಾವವಾದಂಥ ದರ್ಶನ್, ನಟ ದರ್ಶನ್ ಅವರಿಗೆ ಒಂದು ಗ್ರಹಸ್ಥಿತಿ ಸರಿಯಾಗಿಲ್ಲ, ಯಾವುದೋ ಅಪಾದನೆಗಳು ಇತ್ಯಾದಿಗಳು ಬರ್ತಾ ಇದೆ ಅಂಥೇಳಿ ತನ್ನ ಭಾವನೆ ಹೆಸರಿನಲ್ಲಿ ಅವರು ಯಾವುದೇ ತೊಂದರೆ ತಾಪತ್ರಗಳು ಬರಬಾರ್ದು ಅಂಥೇಳಿ ಅವರ ಇಷ್ಟ ದೇವತೆ ಮತ್ತು ಗ್ರಾಮ ದೇವತೆ ಆದಂಥ ಈ ಟೌನ್ಶಿಪ್ನಲ್ಲಿರುವಂಥ ಶ್ರೀ ಪುರಾತನ ಮಂದಿರವಾದಂಥ ಶ್ರೀ ರಾಮಲಿಂಗೇಶ್ವರ ಸನ್ನಿಧಿಯಲ್ಲಿ ಸಪರಿವಾರ ಸಮೇತ ನವಗ್ರಹ ಆಂಜನೇಯ ಮತ್ತು ಪಾರ್ವತಿಯಮ್ಮನವರು, ಗಣೇಶ ಮತ್ತು ಸುಬ್ರಹ್ಮಣ್ಯ ಇತ್ಯಾದಿ ಎಲ್ಲ ಸಪರಿವಾರ ದೇವತೆಗಳ ಸಮೇತವಾಗಿ ಶ್ರೀ ರಾಮಲಿಂಗೇಶ್ವರನ ಸನ್ನಿಧಿಯಲ್ಲಿ ಇವತ್ತು ಪ್ರಾತಃ ಕಾಲದಲ್ಲಿ ಅವರು ಆಚಾರ್ಯರ ಮೂಲಕವಾಗಿ ಅರ್ಚನೆಯ ಮತ್ತು ಅಭಿಷೇಕವನ್ನೆಲ್ಲ ಮಾಡಿಸಿ ಆಶೀರ್ವಾದ ಪಡೆದಿರ್ತಾರೆ. ಅವರಿಗಿರುವಂಥ ಯಾವುದೇ ದುಷ್ಟಶಕ್ತಿಗಳ ದೃಷ್ಟಿಗಳು ಇದ್ದರೂ ಕೂಡ ನಿವಾರಣೆ ಆಗಬೇಕು. ಒಂದು ಮನುಷ್ಯನಿಗೆ ಜೀವಿತದಲ್ಲಿ ಒಂದು ಶನಿ ಪೀಡೆ ಹೇಳುವಂಥದ್ದು ಬರ್ತದೆ. ಅಂದರೆ ದಶಾಭುಕ್ತಿಯನ್ನು ನಾವು ಲೆಕ್ಕಾಚಾರ ಮಾಡಿದವಾಗ ಅಂಥ ದೋಷಗಳಿದ್ದಾಗ ನಿವಾರಣೆ ಆಗಬೇಕು ಅಂಥೇಳಿ ಈ ಶಿವನಲ್ಲಿ ವಿಶೇಷವಾದಂಥ ಅಭಿಷೇಕ ಅರ್ಚನೆಯನ್ನೆಲ್ಲ ಮಾಡಿಸುವಂಥದ್ದು. ಅದೇ ರೀತಿಯಾಗಿ ಇವತ್ತು ನಟ ದರ್ಶನಿಗೆ ಇರುವಂಥ ಯಾವುದೇ ಥರವಾದಂಥ
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ 30 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಗ್ರಹಗತಿಯು ಉತ್ತಮ ರೀತಿಯಲ್ಲಿ ಆಗಿ ಅವರಿಗೆ ಉತ್ತಮವಾದಂಥ ಶ್ರೇಯಸ್ಸುಂಟಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಸರ್, ಅವ್ರ ದೇವಸ್ಥಾನಕ್ಕೆ ಏನಾದರೂ ಬಂದಿದ್ರ ಈ ಹಿಂದೆ?
ನಮ್ಮ ಹೆಸರು ಶ್ರೀಪಾದ್ ಭಟ್ ಅಂತೇಳಿ.
ಈ ಹಿಂದೆ ದರ್ಶನ್ ಅವರು ಈ ದೇವಸ್ಥಾನಕ್ಕೆ ಏನಾದರೂ ಬಂದಿದ್ರ ದರ್ಶನ?
ಹಾಂ, ಎಲ್ಲಾದರೂ ಭಾವನ ಮನೆಗೆ ಬಂದಂಥ ಸಂದರ್ಭದಲ್ಲೇ ಬಂದಿದ್ದಿರ್ಬೋದು. ಅಂದರೆ ನಾನು ಇಲ್ಲಿ ಕಾಯಂ ಅರ್ಚಕನಾಗಿಲ್ಲ, ನಮ್ಮ ಮಗ ಅವರು ಇರ್ತಾರೆ. ನಾನೇನಾದ್ರು ವಿಶೇಷ ಇದ್ದವಾಗ ಅವ್ರು ರಜೆಯಲ್ಲಿದ್ದಾಗ ಬರ್ತೇನೆ ಅಷ್ಟೇ. ಆದರೆ ಅವರನ್ನು ನೋಡಿದೆ ನಾನು ಮೊದಲು 5-6 ವರ್ಷಗಳ ಹಿಂದೆ ಒಂದು ಸಲ ಭೇಟಿಯಾಗಿದ್ದರು, ಇಲ್ಲಿ ಬಂದಿದ್ದರು. ಅವ್ರ ಭಾವನ ಮನೆಗೆ ಬಂದಂಥ ಸಂದರ್ಭದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ರು.
ಏನು ಅವಾಗ ಹೆಂಗೆ ಚೆನ್ನಾಗಿದ್ರ ಸರ್, ಹೆಂಗೆ ಅವರು ಇವತ್ತಿನ
ಹಾಂ, ಅದನ್ನು ನಾವು ಆ ವಿಷಯವನ್ನು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ನಾವು ಅರ್ಚಕರಾಗಿದ್ದಾಗ ಒಬ್ಬರು ಯಾವುದೇ ಪರ್ಸ್ನಲ್ ವಿಷಯ ಆಗಲಿ ಅಥವಾ ಯಾವುದೇ ಆಗಲಿ, ನಟರಿರಲಿ ರಾಜಕಾರಣಿಗಳಿರಲಿ ಯಾರೇ ಇದ್ದರೂ ನಾವು ಆ ವಿಷಯವನ್ನು ಹೇಳೋದಿಲ್ಲ. ನಾವು ಏನೋ ನೀವು ಬಂದರೂ ಪೂಜೆ ಮಾಡಿಸ್ಕೊಡ್ತೇವೆ, ಅವ್ರು ಬಂದರೂ ಮಾಡಿಕೊಡ್ತೇವೆ. ಯಾರು ಬಂದರೂ ಕೂಡ ಅವರು ಅವರೇ ಆದಂಥ ಇಷ್ಟವಾದಂಥ ಸೇವೆಯನ್ನು ಮಾಡಲಿಕ್ಕೆ ಹೇಳಿದ್ರೆ ನಾವು ಮಾಡಿಕೊಡ್ತೇವೆ. ನಮ್ಮದು ಆಶೀರ್ವಾದ ಮಾಡೋದಷ್ಟೇ ಬಿಟ್ಟರೆ ಮತ್ತು ಅವರ ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಹೇಳಲಿಕ್ಕಾಗೋದಿಲ್ಲ.